ये Congress वोट बैंक की राजनीति करने में तो अग्रिम है, लेकिन गरीब की दुश्मन है।
मोदी जी ने देश को सुरक्षित किया है, मोदी जी ने देश को समृद्ध।
नरेंद्र मोदी जी का मेमोरी लॉस हो गया, ये कभी नहीं बताएंगे, सवाल नहीं उठता।
ಈ ವಿಧಾನಸಭಾ ಚುನಾವಣೆಯಲ್ಲೇ ಲೋಕಸಭೆಗೂ ಚುನಾವಣೆ ನಡೀತಾ ಇದೆ. ಅದರ ಅಭ್ಯರ್ಥಿಯಾಗಿ ರವೀಂದ್ರ ಚವಾಣ್ ಅವರು ಸ್ಪರ್ಧೆ ಮಾಡಿದ್ದಾರೆ.
ದೇಶಾದ್ಯಂತ ಕುತೂಹಲಕ್ಕೆ ಕಾರಣ ಆಗಿರೋ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತದಾನ ನವೆಂಬರ್ ಇಪ್ಪತ್ತಕ್ಕೆ ನಡೆಯುತ್ತೆ. ವಿವಿಧ ರಾಜಕೀಯ ಪಕ್ಷಗಳ ಅಬ್ಬರದ ಪ್ರಚಾರದ ಕೊನೆಯ ಹಂತ ಈಗಾಗಲೇ ತಲುಪಿ ಆಗಿದೆ. ನವೆಂಬರ್ ಹದಿನೆಂಟರ ಸಂಜೆ ಆರು ಗಂಟೆಗೆ ಬಹಿರಂಗ ಪ್ರಚಾರಕ್ಕೆ ಅಂತ್ಯ. ರಾಜ್ಯದ ಇನ್ನೂರ ಎಂಬತ್ತೆಂಟು ಸದಸ್ಯ ಬಲದ ವಿಧಾನಸಭೆಗೆ ಬುಧವಾರ ಒಂದೇ ಹಂತದಲ್ಲಿ ಮತದಾನ ನಡೆಯುತ್ತೆ. ಇನ್ನು ನವೆಂಬರ್ ಇಪ್ಪತ್ಮೂರು ಶನಿವಾರ ರಿಸಲ್ಟ್ ಏನು ಅನ್ನೋದು ಅನೌನ್ಸ್ ಆಗುತ್ತೆ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ BJP Shivsena ಅಂದ್ರೆ Eknath Shindhe ಬಣ, ಎನ್ಸಿಪಿ ಅಜಿತ್ ಪವಾರ್ ಬಣ ಸೇರಿರೋ Mahayuthi ಮೈತ್ರಿಕೂಟ, ಹಾಗೆ Congress Shivsena ಅಂದ್ರೆ Uddhav Thakhrey ಬಣ, ಎನ್ಸಿಪಿ ಅಂದ್ರೆ ಶರದ್ ಪವಾರ್ ನೇತೃತ್ವದ ಪಕ್ಷಗಳ ಮಹಾ ವಿಕಾಸ್ ಅಘಾಡಿ ಮೈತ್ರಿಕೂಟ ಎದುರಾಳಿಗಳು. ಮೈತ್ರಿಕೂಟದ ಜೊತೆ ಇತರ ಪಕ್ಷಗಳು ಕೂಡ ಚುನಾವಣಾ ಕಣದಲ್ಲಿದ್ದು ಫಲಿತಾಂಶ ಕುತೂಹಲಕ್ಕೆ ಕಾರಣ ಆಗಿದೆ. Mahayuthi ಮೈತ್ರಿಕೂಟದ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರವನ್ನ ಕಂಪ್ಲೀಟ್ ಮಾಡಿದ್ದಾರೆ. ಕೇಂದ್ರ ಸಚಿವರು ಭಾನುವಾರ ಹಾಗೆ ಸೋಮವಾರ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸ್ತಾರೆ. ಇನ್ನು ರಾಜ್ಯ ಸರ್ಕಾರದ ಲಡ್ಕಿ ಬಹಿನ್ ಯೋಜನೆ ಚುನಾವಣಾ ಪ್ರಚಾರದಲ್ಲಿ ಭಾರಿ ಸದ್ದು ಮಾಡ್ತಾ ಇದ್ದು Mahayuthi ಮೈತ್ರಿಕೂಟಕ್ಕೆ ಅನುಕೂಲವಾಗುತ್ತೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಇದಕ್ಕೆ ಪ್ರತಿಯಾಗಿ MVA ಮೈತ್ರಿಕೂಟ ಮಹಿಳೆಯರಿಗೆ ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಕೊಡೋ ಭರವಸೆಯನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿದೆ. ರೈತರು, ಯುವಕರು, ಮಹಿಳೆಯರನ್ನ ಗುರಿ ಮಾಡಿಕೊಂಡು ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. BJP ಹಾಗೆ Congress ಎರಡೂ ರಾಷ್ಟ್ರೀಯ ಪಕ್ಷಗಳು ಮೈತ್ರಿಕೂಟದ ಮೂಲಕ ಈ ಚುನಾವಣೆಯನ್ನ ಎದುರಿಸ್ತಾ ಇವೆ. Mahayuthi ಮೈತ್ರಿಕೂಟದ ಭಾಗವಾಗಿರೋ BJP ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶಿವಸೇನೆಯ ಏಕನಾಥ ಶಿಂಧೆಗೆ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಕೊಟ್ಟಿತ್ತು. ಆದರೆ ಈ ಸಲ ನೂರ ಐವತ್ತಕ್ಕೂ ಅಧಿಕ ಸ್ಥಾನಗಳಲ್ಲಿ ಪಕ್ಷ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದು ಹೆಚ್ಚು ಸ್ಥಾನಗಳನ್ನ ಗೆಲ್ಲೋ ಗುರಿ ಇಟ್ಕೊಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಒಟ್ಟಾಗಿದ್ದ ಎನ್ಸಿಪಿ Shivsena ಈ ಸಲ ಎರಡು ಭಾಗ ಆಗ್ಬಿಟ್ಟಿದೆ. ಒಂದು ಬಣ ಆಡಳಿತ ಪಕ್ಷದ ಜೊತೆಗೆ, ಮತ್ತೊಂದು ಬಣ ವಿರೋಧ ಪಕ್ಷದ ಜೊತೆಗಿದೆ. ರಾಷ್ಟ್ರೀಯ ಪಕ್ಷಗಳ ಜೊತೆಗೆ ಈ ಪಕ್ಷಗಳಿಗೆ ಎಷ್ಟು ಸೀಟ್ ಸಿಗುತ್ತೆ, ಯಾವ ಬಣಕ್ಕೆ ಹೆಚ್ಚು ಸೀಟ್ ಸಿಗಬಹುದು ಅನ್ನೋ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಇನ್ನೇನು ಚುನಾವಣೆಗೆ ಎರಡು ದಿನ ಬಾಕಿ ಇದೆ. ನವೆಂಬರ್ ಇಪ್ಪತ್ತಕ್ಕೆ ಒಂದೇ ಹಂತದಲ್ಲಿ ಎಲೆಕ್ಷನ್ ನಡೆಯೋದ್ರಿಂದ ಬಹುಮತಕ್ಕೆ ಇಲ್ಲಿ ಬೇಕಾಗಿರೋದು ಅಂದ್ರೆ ಇನ್ನೂರ ಎಂಬತ್ತೆಂಟು ಸದಸ್ಯ ಬಲದ ವಿಧಾನಸಭೆಗೆ ಬಹುಮತ ಬೇಕಾಗಿರೋದು ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು. ಈಗಾಗಲೇ ಅನೇಕ ಸಂಸ್ಥೆಗಳು ಸರ್ವೆಯನ್ನ ಮಾಡಿವೆ, ಯಾರಿಗೆ ಬಹುಮತ ಸಿಗುತ್ತೆ, ಯಾರದ್ದು ಗೆಲುವು ಅನ್ನೋದ್ರ ಬಗ್ಗೆ. ಲೋಕ್ಪಾಲ್ ಸಂಸ್ಥೆ ಚುನಾವಣಾ ಪೂರ್ವ ಸಮೀಕ್ಷೆ ಮಾಡಿರೋದ್ರಿಂದ ಮ್ಯಾಟ್ರಿಸ್ ನಡೆಸಿದ್ದ ಸಮೀಕ್ಷೆಗಿಂತ ಇದು ವಿಭಿನ್ನ ಅಂತ ಹೇಳ್ಬೋದು. Mahayuthi ಒಕ್ಕೂಟದ ಅಡಿಯಲ್ಲಿ BJP, Shivsena Shinde, N C P Ajit Pawar ಪಕ್ಷ, ಮಹಾ ವಿಕಾಸ್ ಅಘಾಡಿ ಅಡಿಯಲ್ಲಿ Shivsena ಠಾಕ್ರೆ, ಎನ್ಸಿಪಿ ಶರದ್ ಪವಾರ್, Congress ಒಟ್ಟಾಗಿ ಸ್ಪರ್ಧಿಸಲಿದೆ. ಆರು ಪಕ್ಷಗಳು ಸೇರಿದ ಹಾಗೆ ಇತರ ಪಕ್ಷಗಳು ಕೂಡ ಸ್ಪರ್ಧಾ ಕಣದಲ್ಲಿವೆ. Mahayuthi ಒಕ್ಕೂಟ ಅಧಿಕಾರವನ್ನ ತಮ್ಮಲ್ಲೇ ಉಳಿಸಿಕೊಳ್ಳುತ್ತೆ ಅಂತ ಮ್ಯಾಟ್ರಿಸ್ ಸಂಸ್ಥೆ ನಡೆಸಿದ್ದ ಸಮೀಕ್ಷೆಯಲ್ಲಿ ಹೇಳಲಾಗಿತ್ತು. ಆದರೆ ಲೋಕಪಾಲ್ ಸರ್ವೆ ಪ್ರಕಾರ BJP ಮೈತ್ರಿಕೂಟ ಅಧಿಕಾರವನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗೋದಿಲ್ಲ. BJP ನೇತೃತ್ವದ Mahayuthi ಒಕ್ಕೂಟಕ್ಕೆ ನೂರ ಹದಿನೈದರಿಂದ ನೂರ ಇಪ್ಪತ್ತೆಂಟು ಸ್ಥಾನ ಸಿಗಬಹುದು. ಆ ಮೂಲಕ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ. ಇನ್ನೊಂದು ಕಡೆ ಮಹಾವಿಕಾಸ್ ಅಘಾಡಿಗೆ ನೂರ ಐವತ್ತೊಂದರಿಂದ ನೂರ ಅರವತ್ತೆರಡು ಸ್ಥಾನ ಸಿಗುವ ಸಾಧ್ಯತೆ ಇದೆ ಅಂತ ಸಮೀಕ್ಷೆಯಲ್ಲಿ ಉಲ್ಲೇಖ ಆಗಿದೆ. ಲೋಕಪಾಲ್ ಸರ್ವೆ ಪ್ರಕಾರ ಇತರರು ಐದರಿಂದ ಹದಿನಾಲ್ಕು ಸ್ಥಾನ ಗೆಲ್ಲೋ ಸಾಧ್ಯತೆ ಇದೆ. ಪ್ರತಿ ವಿಧಾನಸಭಾ ಕ್ಷೇತ್ರದ ಮುನ್ನೂರು ಜನರ ಸ್ಯಾಂಪಲ್ ಅನ್ನು ಆಧರಿಸಿ ಈ ಸಮೀಕ್ಷೆ ರೆಡಿ ಮಾಡಲಾಗಿದೆ. ಒಟ್ಟಾರೆ ಎಂಬತ್ತಾರು ಸಾವಿರದ ನಾನೂರು ಜನರ ಅಭಿಪ್ರಾಯವನ್ನ ಸಂಗ್ರಹಿಸಿ ಒಂದು ತಿಂಗಳು ಗ್ರೌಂಡ್ ರಿಪೋರ್ಟ್ ಮಾಡಿ ಈ ಸರ್ವೆಯನ್ನ ರೆಡಿ ಮಾಡಿದೆ ಅಂತ ಸಂಸ್ಥೆ ಹೇಳ್ಕೊಂಡಿದೆ. ಸೊ Mahayuthi ಒಕ್ಕೂಟಕ್ಕೆ ಇಲ್ಲಿ ವೋಟ್ ಶೇರ್ ಆಗೋದು ಶೇಕಡ ಮೂವತ್ತೇಳರಿಂದ ನಲವತ್ತು ಪರ್ಸೆಂಟ್. ಇನ್ನು ಸೀಟ್ ಅಂತ ಬಂದ್ರೆ ನೂರ ಹದಿನೈದರಿಂದ ನೂರ ಇಪ್ಪತ್ತೆಂಟು ಆಗಬಹುದು. ಆದ್ರೆ ಮಹಾವಿಕಾಸ್ ಅಘಾಡಿಗೆ ವೋಟ್ ಶೇರ್ ಆಗೋದು ನಲವತ್ಮೂರರಿಂದ ನಲವತ್ತಾರು ಪರ್ಸೆಂಟ್. ಅಂದ್ರೆ ಸೀಟ್ ಎಷ್ಟು ಅಂದ್ರೆ ನೂರ ಐವತ್ತೊಂದರಿಂದ ನೂರ ಅರವತ್ತೆರಡು ಸ್ಥಾನ ಅಂತ. ಇತರರ ಬಗ್ಗೆ ಹೇಳೋದಾದ್ರೆ ಶೇಕಡ ಹದಿನಾರರಿಂದ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಆಗಬಹುದು. ಐದರಿಂದ ಹದಿನಾಲ್ಕು ಸ್ಥಾನಗಳಲ್ಲಿ ಇತರರು ಗೆಲ್ಲಬಹುದು. ಇನ್ನು ಬಹಳ ಮುಖ್ಯವಾಗಿ ಹಣದುಬ್ಬರ, ನಿರುದ್ಯೋಗ, ಕೃಷಿ ಮತ್ತು ಮಹಿಳಾ ಸುರಕ್ಷತೆಯೇ ಚುನಾವಣಾ ಆದ್ಯತೆ ಅನ್ನೋದು ಸಮೀಕ್ಷೆಯಲ್ಲಿ ಉಲ್ಲೇಖ ಆಗಿರೋ main main points. Eknath Shinde B J P ಮೈತ್ರಿಕೂಟದ ಜನಪ್ರಿಯ ಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ BJP ಗೆ ಆಡಳಿತದ ವಿರೋಧಿ ಅಲೆ ಇರೋದ್ರಿಂದ ಮಹಾರಾಷ್ಟ್ರದಲ್ಲಿ BJP ಈ ಸಲ ನೆಲೆಯೂರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಿದೆ. ಆದರೆ BJP ಮಾತ್ರ ಹೇಗಾದ್ರೂ ಮಾಡಿ ಮಹಾರಾಷ್ಟ್ರವನ್ನ ಗೆಲ್ಲಲೇಬೇಕು ಅಂತ ಮೋದಿಯಾದಿಯಾಗಿ ಪ್ರಚಾರದಲ್ಲಿ ಸಾಕಷ್ಟು ತಂತ್ರಗಾರಿಕೆಗಳನ್ನ ನಡೆಸ್ತಾ ಇದೆ. ಮೋದಿ ಅಬ್ಬರದ ಭಾಷಣವನ್ನು ಕೂಡ ಮಾಡಿ ಹೋಗಿದ್ದಾರೆ. ಮೇರಾ ಬೂತ್ ಸಬ್ಸೆ ಮಜ್ಬೂತ್ ಕಾರ್ಯಕ್ರಮದ ಭಾಗವಾಗಿ BJP ಕಾರ್ಯಕರ್ತರ ಜೊತೆ ಮೋದಿ ಅನೇಕರ ಜೊತೆ ಸಂವಾದವನ್ನ ನಡೆಸಿದ್ರು. ಮತದಾರರಲ್ಲಿ ಪಕ್ಷದ ಸಂದೇಶವನ್ನ ಪ್ರಚಾರ ಮಾಡುವಲ್ಲಿ ವೈದ್ಯರಂತಹ ವೃತ್ತಿಪರರನ್ನ ತೊಡಗಿಸಿಕೊಳ್ಬೇಕು ಅಂತ ಕಾರ್ಯಕರ್ತರಿಗೆ ಮನವಿ ಕೂಡ ಮಾಡಿಕೊಂಡ್ರು. ಎಂದಿನಂತೆ ಮೋದಿಯವರು Congress ವಿರುದ್ಧ ಜೊತೆಗೆ ಅಲ್ಲಿನ Shivsena ಯ ವಿರುದ್ಧ ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮಹಾ ವಿಕಾಸ್ ಅಘಾಡಿ ಪಕ್ಷದ ಮೇಲಿರುವಂತಹ ಆರೋಪಗಳನ್ನ ಹೇಳ್ತಾ ಚುನಾವಣಾ ಭಾಷಣದಲ್ಲಿ ಮೋದಿಯವರು ಮಹಾರಾಷ್ಟ್ರದಲ್ಲಿ ಅನೇಕ ಕಡೆಗಳಲ್ಲಿ ಮೋದಿಯವರು ಅಬ್ಬರದ ಭಾಷಣವನ್ನ ಕೂಡ ಮಾಡಿ ಪ್ರಚಾರದಲ್ಲಿ ಭಾಗಿಯಾಗಿ ಮಹಾರಾಷ್ಟ್ರವನ್ನ ಗೆಲ್ಲುವತ್ತ ಜನರ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ರಾಹುಲ್ ಗಾಂಧಿಯವರು ಕೂಡ ಮೋದಿಯವರನ್ನ ಟೀಕೆ ಮಾಡ್ತಾ ಎಂದಿನಂತೆ ಮೋದಿಯವರ ಮೇಲೆ ವಾಗ್ದಾಳಿ ಮಾಡ್ತಾ ಪ್ರಚಾರವನ್ನ ಮಾಡಿರೋದನ್ನ ಗಮನಿಸಬಹುದು. ಶನಿವಾರವಷ್ಟೇ Congress ವತಿಯಿಂದ ನಡೆದ ಬೃಹತ್ ರ್ಯಾಲಿಯನ್ನ ಉದ್ದೇಶಿಸಿ ರಾಹುಲ್ ಗಾಂಧಿ ಮಾತನಾಡಿದ್ರು. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ರೀತಿಯಲ್ಲಿ ಮೋದಿಯವರು ಜ್ಞಾಪಕ ಶಕ್ತಿ ಕಳೆದುಕೊಂಡಿದ್ದಾರೆ ಅಂತ ವ್ಯಂಗ್ಯದ ಮಾತುಗಳನ್ನ ಆಡಿದ್ರು. ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೋಗಿ ಅಲ್ಲಿ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ, ಅಬ್ಬರದ ಭಾಷಣಗಳನ್ನ ಮಾಡಿದ್ದಾರೆ, ಮೋದಿ ಅವರಿಗೆ ಸವಾಲು ಹಾಕಿದ್ದಾರೆ. ಮೋದಿ ಅವರು ಪ್ರಚಾರಕ್ಕೆ ಬಂದು ಸುಳ್ಳು ಹೇಳಿ ಹೋಗ್ತಾರೆ, ತಮ್ಮ ಆರೋಪಗಳನ್ನ ಸಾಬೀತುಪಡಿಸ್ಬಿಟ್ರೆ ರಾಜಕೀಯದಿಂದ ನಾನು ನಿವೃತ್ತಿ ಹೇಳ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾ, ಹಾಗೆ ಮೋದಿ ನನ್ನ ಸವಾಲನ್ನ ಸ್ವೀಕರಿಸೋದಿಲ್ಲ, ಹೆದರುತ್ತಾರೆ. ಒಟ್ನಲ್ಲಿ ಮಹಾರಾಷ್ಟ್ರವನ್ನ ಗೆಲ್ಲೋದಕ್ಕೆ Congress ಕೂಡ ತನ್ನ ಮೈತ್ರಿಕೂಟದ ಜೊತೆಗೆ ಅಬ್ಬರದ ಪ್ರಚಾರಗಳಲ್ಲಿ ತೊಡಕೊಳ್ತಾ ಇದೆ. ಆಡಳಿತ ವಿರೋಧಿ ಅಲೆಯನ್ನ ಜನರಿಗೆ ಮನದಟ್ಟು ಮಾಡ್ತಾ ಪ್ರಣಾಳಿಕೆಯಲ್ಲಿ ಅನೇಕ ಭರವಸೆಯನ್ನ ಹೇಳ್ಕೊಂಡು ಅಲ್ಲಿ ಅಧಿಕಾರದ ಗದ್ದುಗೆಗೇರೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಹಾಗೇನೆ ಸಮೀಕ್ಷೆಗಳು ಕೂಡ ಒಂದ್ ರೀತಿ Mahayuthi ಕೂಟಕ್ಕೆ ನೆಗೆಟಿವ್ ರಿಪೋರ್ಟ್ ಹೇಳಿರೋದ್ರಿಂದ ಮೋದಿ ಅಮಿತ್ ಶಾ ಜೋಡಿಗೆ ಇದೊಂದು ರೀತಿ ಟೆನ್ಷನ್ಗೆ ಕಾರಣ ಆಗಿದೆ. ಯಾಕಂದ್ರೆ ಮೋದಿ ಹೋಗಿ ಪ್ರಚಾರ ಮಾಡಿ ಭಾಷಣವನ್ನ ಮಾಡಿ ಬಂದ್ರೆ ಅಲ್ಲಿ ಗೆಲುವು ನಮ್ಮದಾಗತ್ತೆ ಅನ್ನುವಂತಹ ಮನಸ್ಥಿತಿ ಈ ಹಿಂದೆ ಹೇಗಿತ್ತೋ ಅದು ಈಗ ವರ್ಕೌಟ್ ಆಗೋದಿಲ್ಲ ಅಂತ ಹೇಳಬಹುದು. ಸಮೀಕ್ಷೆಗಳೆಲ್ಲವೂ ನಿಜ ಆಗುತ್ತೆ ಅಂತಲ್ಲ, ಆದ್ರೆ ಬಹಳಷ್ಟು ಸಮೀಕ್ಷೆಗಳು ನಿಜ ಆಗಿರೋದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಹೇಳೋದಾದ್ರೆ ಮಹಾರಾಷ್ಟ್ರ BJP ಪಾಲಿಗೆ ಇಲ್ಲ ಅಂತ ಹೇಳ್ಬೋದು.
ये Congress वोट बैंक की राजनीति करने में तो अग्रिम है, लेकिन गरीब की दुश्मन है। इसलिए Congress को रोकने की बड़ी जिम्मेदारी भी मेरे गरीब भाई बहनों की भी है। साथियों, BJP और Mahayuthi सरकार के लिए महाराष्ट्र का विकास ही पहली प्राथमिकता है। हम महाराष्ट्र के उज्जवल भविष्य का लक्ष्य लेकर काम कर रहे हैं। साथियों, पिछली सरकारों ने जो काम ना नामुमकिन बना दिए थे, हमने उन्हें धरातल पर उतार कर दिखाया है।
जैसे अभी मैंने बोला नरेंद्र मोदी जी का मेमोरी लॉस हो गया, ये कभी नहीं बताएंगे, सवाल नहीं उठता। आप देखना, आज शाम को टीवी देखना, कहेंगे मोदी जी की मेमोरी तो बड़ी जबरदस्त है, वो एक बार कुछ सुन लेते हैं तो सत्तर साल के लिए वो उसको भूलते नहीं है। और फिर उसमें जोड़ देंगे जब वो छोटे थे झील में जाके वो मगरमच्छ से लड़े थे और मगरमच्छ को उन्होंने डुबाया, मगर जब गंगा जी में जाते हैं तो लगता है कि तैरना नहीं जानते हैं।
ಈ ವಿಧಾನಸಭಾ ಚುನಾವಣೆಯಲ್ಲೇ ಲೋಕಸಭೆಗೂ ಚುನಾವಣೆ ನಡೀತಾ ಇದೆ. ಅದರ ಅಭ್ಯರ್ಥಿಯಾಗಿ ರವೀಂದ್ರ ಚವಾಣ್ ಅವರು ಸ್ಪರ್ಧೆ ಮಾಡಿದ್ದಾರೆ.